ಅಮ್ಮ ಮಗಳು ಮೊದಲೇ ಬಾರಿ ಇಷ್ಟೊಂದು ಕಾಮಿಡಿ ವಿಡಿಯೋ ಮಾಡಿದ್ದೀವಿ. ಮತ್ತು ಇದೆಲ್ಲ ಬಿಹೈಂಡ್ the scene ಅದ, ನೋಡಕ್ಕೆ ಹೋಗೋಣ ನಡೀರಿ ನಮ್ಮ ಜೊತೆ. ಇರ್ಲಿ.
ಸರಿ ಅಮ್ಮ. ನಿಂದ್ ಬರೋದ್ ಇಲ್ಲೇ ಬಂದಿರ್ಲಿಲ್ಲ ಅಂದ್ರೆ ಬರೋದಿಲ್ಲ ನೋಡಿ. ಇಲ್ಲಿ ಬರ್ದ.
ನಿಮ್ ಮುಖ ಅಲ್ಲಿ ಮಾಡಿದ್ರೆ ಬರ್ತೈತಿ ಇಲ್ಲಿ ನೋಡ.
ಬರ್ತೈತ್ಲ, ಕಾನ್ಸಾತೈತದು. ಬಾ ಕಲ್ ಬರಾತಾವ. ಬಿದ್ದಿ ನೋಡಮ್ಮ. ಛತ್ರಿ ಒಗಿ.
ಸರಸ್ಬೇಕು ಈ ಕಡೆ ಇದೆ.
ಕೈ ಬರ್ತೈತ, ಓ ಛತ್ರಿ ಒಗಿ. ನಾನ ಹೊಂಟೇನಲ್ಲಿ.
ಗಪ್ ಗಪ್. ಇಲ್ಲಿ ಐತಿ, ಇಲ್ಲಿ ಮಾವಿನಕಾಯಿ ಇಲ್ಲಿ ಐತಿ. ಹಾ, ವಿಡಿಯೋ ಮಾ.
ಕೈಗ್ ಬರಾತೈತ್ಲ, ಛತ್ರಿ ಒಗಿ ಅದ್. ಕೊಡಿಲ್ಲ ನಂಗ್ ಛತ್ರಿ ಬಿಟ್.
ನೀ ಹಿಂಗ ನಿಲ್ವಾ ನನ್ ಬಾಜುಗ.
ಛತ್ರಿ ಬ್ಯಾಡ, ಕೊಡ.
ಛೇ ಛೇ ಛೇ, ತಲಿ ಎಲ್ಲ ಟಕರ ಆತೆ ನನ್. ಇಲ್ಲಿ ನೋಡಿ, ಎಷ್ಟೊಂದ್ ಸಾಹಸ ಮಾಡ್ತಾ ಇದಾರೆ ಈ ವಿಡಿಯೋ ಸಲುವಾಗಿ. ಮಳೆ ಅಂತೂ ಧೋ ಧೋ ಬರ್ತಾ ಇದೆ. ಚಿನ್ನು ಬಾ ಅಂತ ಹೇಳಿ ಇನ್ನ ವಿಡಿಯೋ ಮಾಡೋದೈತಿ.
ಹಿಡಿಯಮ್ಮ.
ಒಗಿ ಅಪ್ಪು ಇಲ್ಲೇ.
ಸಾಕ್ ತಗೋ.
ಇನ್ನೊಂದ್ ಒಗಿ, ಇನ್ನೊಂದ್. ಮ್ಯಾಲೆ ಮ್ಯಾಲೆ ಐತಿ ನಿನ್ ತಲಿ ಮೇಲೆ ತಗೋ.
ಮೂರ್ ಅದಾವ, ನಡಿ.
ಗಪ್ ಗಪ್. ಪಾಪ ಅವಂಗ. ಬಾ, ನಿನ್ ಮೊದ್ಲೇ ಎಕ್ಸಾಮ್ ಅದಾವ ಅಪ್ಪು. ಸಾಕ್ ಸಾಕ್.
ಸಾಕ್ ನಡಿ, ಒಳಗ್ ನಡಿ, ಒಳಗ್ ನಡಿ.
ನಾ ಮ್ಯಾಲಿನ್ ತಗೊಳೋದ್ ತೆಗಿತೀನಿ, ಜಿಗಿ ಜಿಗಿ ತಗೋ.
ನಡಿ. ಏ ಬಾ.
ನನ್ ಜೀವ ಗಬಸ್ವಾತ.
ಅಲ್ಲೆಲ್ಲ ಬರೋದಿಲ್ಲಮ್ಮ, ಹಿಡಿ.
ಕೊಟ್ಟಿದ್ದ ನಾನ್ ನಿಂಗ್ ಕೊಡತೇನಿ ಅಂತ ಹೇಳ. ಮತ್ತ ನನ್ ಮಗ ಸರಿಯಾಗಿ ಸಂಭಾಳ್ಸ ಅಂತ ಹೇಳ. ಸರಿಯಾಗಿ ಅವ್ನ್ ಜೋಪಾನ್ ಮಾಡಂತ ಹೇಳ.
ನಿನ್ ಹೆಸರೇನು?
ಇಲ್ಲಿ ಇಲ್ಲ, ಇಲ್ಲಿ ಗಿಡ್ಡ ಆಗೈತಿ. ಮ್ಯಾಲ್ ಮಾಡ್ಬೇಕಿನ್ನ.
ನಂದ್ ಕಾಣಿಸ್ವಾತು.
ಇಲ್ಲ, ಇಲ್ಲ, ಅರ್ಧ ಅರ್ಧ ಬರತೈತಿ.
ಮ್ಯಾಲ್ ಮಾಡಮ್ಮ.
ನನ್ನ ಹೆಸರೇನಂತ ಹುಡುಗಿ ಅಷ್ಟ ಅನ್ನಿ.
ನೀ ಪಾತರ್ಗಿತ್ತಿ ಅಂತಂದ್ರು ನಡಿತೈತಿ. ನೀ ಪಾತ್ರಗಿತ್ತಿನ ಅಂತಿಲ್ಲ, ಅದ ಕರೆಕ್ಟ್ ಐತಿ. ಮಾವನ ಹುಡುಗಿ ಹುಡುಗಿ ಅಂತ.
ಕಾಣ್ಸಾತೈತಿ. ಇಲ್ಲಿ ನೀ ಕೂತ್ರ ನಿಂದು ಬರ್ಬೇಕು.
ಕೆಳಗ ಕಾಣಿಸ್.
ಹ್ಮ್. ಬಾ.
ನಿಂದ ಅರ್ಧ ತಲಿ ಇಲ್ಲಿ ಬರಟ ಬಂದೈತಿ ನೀನ್ ಇಷ್ಟ.
ಇದ್ ಕಾಣ್ಸಾತೈತ್ಲ, ಬಾ ಕುಂದ್ರು. ನಾ ಕರಿತೇನ್ ನಿಂಗ, ಆ ಕಡೆ ಹೋಗ್ಬೇಡ.
ಕರಿ. ಮಳಿ ನಿಂತಿತ್ಲ, ಪೂಜಾ ಹೂ ಅದು ತೊಗೊಂಬರ್ತಿದ್ನಲ್ಲ.
ಬ್ಯಾಡ ಬ್ಯಾಡ, ಅದೆಲ್ಲ ಆತ. ಹೊರಗಿಂದ ಇಷ್ಟ ಮುಗಿಸ್ರಿ.
ಎಲ್ಲಿದ್ದೆ? ಹೂವು ಅದು ಹಾಕ್ಬೇಕಲ್ಲ ದೇವ್ರಿಗೆ.
ಮತ್ತ ಆಮೇಲೆ ಅಪ್ಪ ಬಂದ್ಮೇಲೆ ನೀ ಮತ್ತ ಅವ ಇಬ್ರು ಸೇರಿ ಹೋಗ್ತಾರ, ನಾ ಕಳಿಸ್ತೇನ್, ಪ್ಲಾನ್ ಮಾಡಿ.
ಈಗ ಕರಿ.
ಏ ಹುಡುಗಿ.
ಇಲ್ಲ, ಏ ಪಾತ್ರಗಿತ್ತಿ ಅನ್ನ.
ಆ ಕಡೆ ಸ್ವಲ್ಪ ತಿರುಗಮ್ಮ.
ಯಾವ ಕಡೆ?
ಆ ಕಡೆ.
ಇಲ್ಲಿ ಕರೆಕ್ಟ್ ಐತ್ಲ.
ಸಾಕ್ ಬಿಡ್ ಇಷ್ಟ.
ಯಾಕೆ ಐತಿ ಬರೀ ಬರೀ ಏನ್ ಹೇಳಾಕಿ?
ಭಾಳ ಕಾಮಿಡಿ ಆಗತ್ ನೋಡಮ್ಮ ಇದು.
ಚುಕ್ಕಿ.
ಇಕ್ಕೇನ್ ಅವಾಗಿಂದ ರಂಗೋಲಿನ.
ನಾ ಇಲ್ಲೇ ಕೆಳಗ ಕೂಡ್ತೇನೆ.
ಕೆಳಗ್ ಬೇಡ.
ಅತ್ತೇವ ಸ್ವಲ್ಪ ಚಾದು ಮಾಡ್ತೇನೆ ಮಾವ ಬ.
ಸ್ವಲ್ಪ ಆ ಕಡೆ. ವಿಡಿಯೋ ಬರತೈತೆ ನೋಡು.
ಓರ ಲೈಟ್ ಅದು ಬೇಡ ಅಲ್ಲ?
ಬ್ಯಾಡ. ಮಾಡೋದೇನು ಕಾಮಿಡಿ ಆಗತ್.
ಆಯ್ತು, ಓಕೆ. ಸ್ಟಾರ್ಟ್.
ನಾ ಕುಂದ್ ತೋರಿಸ್ಲೆ ನನ್ನ ಮತ್ ಕುಂದ್ ತೋರ್ಸ್.
ಈ ಕಡೆ ಜಗ್ ಹಿಂಗ್ ಸ ಇದೆ, ಇದು ಹಿಂಗ್ ಜಗ್.
ಏನ್ ಮಾಡಾಕತ್ತಿ?
ನೀ ಜಗ್ಲ ಅದ.
ಹತ್ರ ಬರತೈತೆ ಇಲ್ಲ ಅದು ನೋಡ್ಬೇಕು.
ಮ್ಯಾಲ್ ಮಾಡ್ಬೇಕು.
ನಿಲ್ ನೋಡೋಣ ಎದ್ದ.
ಇದು ಮ್ಯಾಲ್ ಮಾಡ್ಬೇಕು. ಬರತೈತಿ.
ಸ್ವಲ್ಪ ಹಿಂದೆ ಸ್ವಲ್ಪ ಮಾಡಿ, ಭಾಳ ಮುಂದೆ.
ನೋಡು. ಕಾಣ್ಸತೈತ್ಲ? ಭಾಳ ಕಾಣ್ಸತೈತಿ. ಕಾಲ್ ಕಾಣ್ಸವತ್ಲ ಇಲ್ಲೇ ಇರ್ಲಿ.
ಕಾಲ್ ಕಾಣಿಸೋದಿಲ್ಲ.
ಅದ ಇಲ್ಲೇ ಇರ್ಲಿ. ಕಾಣ್ಸತೈತಿ ನೋಡಲ್ಲ ಕನ್ನಡ್ಯಾಗ ನಂಗೆ.
ಚಾಲು ಐತೆ ಎಲ್ಲಿ ಬರ್ತೇನೆ.
ಕಾಣಿಸ್ವತ್ತ.
ಚಾಲು. ಕುಣಿತಾಳಂತ ಕುಣಿವ.
ಕುಣಿತೇನತ್ತೇವ, ಕುಣಿತೇನೆ. ಈಗೇನು ಮಾವಂದ ಹಾಡ ಬರ್ತಾವೇನಂತ.
ಕೆಲಸದಾವಂತ ಹೋಗ್ತಾನ.
ಕೆಲ್ಸದ ಅಂತ ಹೋಗ್ಬೇಡ. ಈಕಿಗೇನ್ ಮಾವದ ಏನ್ ಮಾವಂದ ಗುಂಗ ಏರ್ಸ್ಕೊಂಡಾಳ ಈಕಿ ಅಂತ ಹೇಳಿ.
ಅತ್ತಿ ಮ್ಯಾಲಿಂದ ಹಾಡ ಹಾಡ ಅಂತ ಚಾಲು.
ನಿನಗೇನ್ ಗೊತ್ತ ಅತ್ತೆವ?
ಬಾ ಊಟ ಆಗತೈತ್ ನೋಡಮ್ಮ ನಮ್ಗೆ.
ಹ್ಮ್.
ಹೋಗಕಡೆ ನೋಡ್ತಾನ.
ಅಲ್ಲಿ ದೇವ್ರ ಮನ್ಯಾಗಿಂದೆಲ್ಲ ಇದು ಮಾಡ್ಕೊಂಡಿ ತಗೊಂಡಿ.
ಏನು?
ದೀಪ ಅದು ಹಚ್ಚಿ ಎಲ್ಲ.
ಏನ್ ಬೇಕ? ಇದ್ ಲೈಟ್ ಹಚ್ಚ.
ಬೇವು ಬೆಲ್ಲ ಅದು ಕೊಡೋದು.
ಬಾ. ಮೊರಲ್ ಇಲ್ದೇ ಇರೋದ್ ನೆಕ್ಸ್ಟ್ ಟೈಮ್ ಏನ ಮಾಡಕ್ ಹೋಗ್ಬೇಡ.
ಮೊರಲ್ ಐತ್ಲೆ ಇದು.
ಏನ್ ಮೊರಲ್ ಏನ?
ಇದು ಯುಗಾದಿದ ಐತಿ ಇದ.
ನಡಿ.
ಹೆಂಗ ಅತ್ತೆವ ಸೊಸಿದ ಹೆಂಗ ಜೋಡಿ ಐತಿ ಅಂತ. ಅತ್ತೆವ.
ಹಾ.
ನೀ ಹಂಗ ಆ ಕಡೆ ಮಾಡ್.
ಏನು?
ನೀ ಆ ಕಡೆ ಇರೋಣ, ಆಮೇಲೆ ಮಾಡ್ತೇನೆ ಅತ್ತೆವನ ಅಂತೇನೆ.
ಆತೇನ್ ನೋಡ್, ಕೆಲ್ಸ ನೋಡ್ಕೊ ಮಾತಾಡ್ಕೋತ್ಕೊಂಡ್ ಯಾವಾಗ ಮಾವ ಬರ್ತಾನ ಅನ್ಕೋತ.
ಅವ ಮಾವ ಯಾವಾಗ ಬರ್ತಾನ?
ನಡಿ ಬಿಡ್, ನಂಗ್ ಹೊರಗ್ ಹೋಗ್ತಾನ.
ನಡಿ.
ಕ್ಯಾಮೆರಾ ತಗೊಂಡ್ ಬಿಡ್ಬಾ, ನಂಗ್ ಬಾಗ್ಲಾಗ ಇಟ್ಟು ಹೋಗ್ತಾನ.
ಅಪ್ಪ ಅದು ತಗೊಲಿ.
ನೀ ಆ ಕಡೆ.
ಇಲ್ಲ ಇಲ್ಲ.
ನಿಂದಿಲ್ಲೀಗ, ನಾ ಈಗ ಬ್ಯಾರೆ ಬಟ್ಟೆ ಹಾಕೊಳದು. ಬಂದ್ ಮಾಡ್ ಬಾ.
ನೀವು ಬರ್ರಿ ಒಳಗಡೆ ಚಿನ್ನ.
ಒಳಗ್ ಬಾ.
ನೀವು ಆ ಕಡೆ ಕೊಂಟ್ಯಾರಪ್ಪ.
ನಾ ಹೋಗ್ ಬರ್ತೇನೆ ಅಂತ ಹೇಳ್ತೇನೆ, ವಿಡಿಯೋ ಮಾಡ. ಈ ಪೋರಿ, ನಾ ಹೋಗ್ ಬರ್ತೇನೆ ನೋಡ. ನಾ ಹೊಂಟೇನ್ ಈಗ, ಎಲ್ಲಾ ಸಂಭಾಳ್ಸ್ಕೊನಿ.
ಅತ್ತೆವ, ನೀ ಬೇಗ ಬಾ.
ನಂಗ್ ನಡು ನಡು ಫೋನ್ ಗಿನ್ ಮಾಡಿ ನೋಡ್.
ಇಲ್ವಾ, ನಾ ಯಾಕೆ ನೀನ್ ಫೋನ್ ಮಾಡಿ?
ಹಾ.
ಮಾಡ್, ನಾ ಮಾಡೋದಿಲ್ಲ ತಗೋ ಅತ್ತೆವ. ಓಹೋ, ಚಲೋ ಆತವ ನಮ್ಮ ಮಾವನ ಜೊತೆ ಜೋಡಿ ಮಾಡಿ. ಎಷ್ಟ್ ಚಂದ ವಾಟಿ ಅತ್ತೆವ, ಎಷ್ಟ್ ಚಂದ ವಾಟಿ, ಎಣ್ಣಿ ವಾಟಿ ತಂದಿಟ್ಟ ನೋಡ್. ಕೊಬ್ಬರಿ ಎಣ್ಣಿ ವಾಟಿ. ಮಾವಗ ಎಣ್ಣೆ ಹಚ್ಚಾಕಿನ ಬುರುಡೆ ಬುರುಡೆ, ಎಲ್ಲಾರ ತಲೆಯಲ್ಲೂ ಒಂದೇ ಮೆದುಳಂತೆ. ನನ್ ಮಾವಂದು.
ಇದೆಲ್ಲ ಸರಸ.
ತಗೋತೇನೆ ಈಗ ಎಣ್ಣೆ. ಎಷ್ಟು ಬಿಸಿ ಆತವ, ಎಷ್ಟು ಬೇಗ. ಮಾವ ಎಲ್ಲಿದಿ? ಆಯ್ತೇನಿಲ್ಲ ಇನ್ನೂ ನಿಂದ? ಬಾ, ನಾ ಎಣ್ಣೆ ಹಚ್ಚಾಕಿದೇನ್ ತಲಿಗೆ.
ಯವ್ವ ಬೇ.
ನೋಡ್ಕೊಂಬಂದ್ರಲ್ಲ, ಎಷ್ಟು ಅತ್ತೆವ ಜೋರದಾಳ, ಮಾವನ ಹುಡುಗಿ ಎಷ್ಟು ಜೋರದಾಳ, ಏನೇನು ಮಾಡತ್ತಾಳ ಮದ್ವೆ ಸಲುವಾಗಿ ಮಾವ ಏನೇನು ಮಾಡಿದ್ರಿ ಇವ್ರು.